ಇಲ್ಲ, ರಾತ್ರಿ ಹೇಳ್ತಾ ಇದ್ರು ಸರ್.
ಹೌದಾ?
ಹ್ಞೂ.
ಇರ್ಲಿ ಇರ್ಲಿ ಇರ್ಲಿ, ಇಲ್ಲೇ.
ಅಜಯ್, ಹಾ, ಹ್ಞೂ, ನಿಮಗೆ ತಂದೆ ಸರ್.
ನಿಮಗೆ ತಂದಿದ್ದೀನಿ ನಾನು.
ಹಂಗೆ ಮುಟ್ಬಿಡ್ರಿ ಅಜ್ಜಿ, ಮುಟ್ಬಿಡಿ.
ಮುಟ್ತೆ ಸುಮ್ಮನೆ. ಹಾ, ಎಸ್. ನೀವಿನ್ನೂ ಆರೋಗ್ಯವಂತರಾಗಿರ್ಬೇಕು.
ಹೌದಾ?
ಹಾ,
ಆಯ್ತು ಸರ್.
ರಾಜ್ಯದ ಜನ ಬಯಸ್ತಾರೆ, ನಾವೆಲ್ಲ ಬಯಸ್ತೀವಿ. ದೇವರ ಅನುಗ್ರಹ ಇದೆ.
ದೇವರು ಕಾಪಾಡ್ತಾನೆ.
ಇದೆ, ಕಾಪಾಡ್ತಾನೆ ಅಜ್ಜಿ, ದೇವರು ಕಾಪಾಡ್ತಾನೆ. ಆರಾಮ್ ಮಾಡಿ. ಯಾರು ನೋಡ್ತಾ ಇದಾರಲ್ಲ?
ಹ್ಞೂ ಸರ್.
ಡಾಕ್ಟರ್ ಯಾರಿದ್ದಾರೆ?
Doctor inside.
Can you call it?
Yes.
ನಿನ್ನೆ ನಿಮ್ ಬಗ್ಗೆ ಹೇಳ್ತಾ ಇದ್ರು
ಮಾಡ್ಕೊಡ್ತಾ ಇದ್ದಾರೆ
ಈಶ್ವರಪ್ಪನ ನಿಮಗೆ.
ಹಾಕಿ
ವಾಸ ಮಾಡ್ಕೊಂಡಿದ್ದೇವೆ.
ಈಗಿರೋದೊಂದು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಸರ್.
ಮಾಡಿ, ಸ್ವಲ್ಪ ಫಾಸ್ಟ್ ಮಾಡಿ.
ಹ್ಞೂ ಸರ್. ಅಜಯ್, ಹಾ ಮಾತಾಡಿ. ಅದು ಹ್ಞೂ ಸರ್, ಹ್ಞೂ ಸರ್, ಏನ್ ತೊಂದರೆ ಏನಿಲ್ಲ.
ಇನ್ನು ಚೆನ್ನಾಗಿ ಅಲರ್ಟ್ ಇದ್ದಾರೆ. ಅಲ್ವಾ?
ಹ್ಞೂ ಸರ್.
ಖಂಡಿತ.
ಚೆನ್ನಾಗಿದ್ದೀರಿ. ಆಯ್ತಜ್ಜಿ, ಆರಾಮ್ ಮಾಡಿ.
Hello.
Please ಡಾಕ್ಟರ್ಗೆಲ್ಲ ಸ್ವಲ್ಪ ಏನ್ ಹೇಳ್ತಾರೆ ಮಾಡಿ.
Hello.
How is Ajji? How is doing?
Ajji, well, Ajji, she's not eating anything.
Okay.
So that is why we had to put her Ryle's tube.
You have to make her eat.
Yes, she's just chewing, but she's not swallowing.
Yeah. Okay.
So we have given her swallows and speech therapy as well.
What are the issues? What are the problems?
So right now the issue is that she's not having proper intake.
Okay.
So that is the reason her electrolytes were a little bit abnormal.
What are you giving, madam, now?
Well, for now we're just giving her supported treatment, sir.
Are you giving any vitamins?
Yes, sir. Vitamins are also been given.
No.
And just now I have put in the morning the tube from the nose.
Okay.
So we will be giving any feeds through the nose itself.
Why you have put this tube?
Because she's not eating, sir.
No. Oh, it's for food.
Yeah.
Huh?
Yes, that goes till the stomach.
Oh.
Yeah.
Okay.
So we give food through that pipe itself.
Okay. So will she go? I think hopefully she will be fully all right, no?
She'll be all right, sir. Yes, she'll be all right, yeah.
Okay. Please take care.
Yes, sir. Yes, sir.
Yeah.
Yes, sir.
She's the property of all the whole state. Huh? She has done so much of good work.
Definitely, sir. She served so much for our state, sir.
Yeah.
We have read so much about her in the school as well.
True.
Yeah.
ಅಜ್ಜಿ ಅದೇ ನಿಮ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ.
ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಿದಿರಿ ನೀವು, ಅರಣ್ಯ ಉಳಿಸಿದಿರಿ. ಸಾಲು ಮರದ ತಿಮ್ಮಕ್ಕ ಅಂದ್ರೆ ಸಾಲು ಸಾಲಾಗಿ ಮರಗಳನ್ನು ನೆಟ್ಟಿದ್ದೀರಿ. ಅದಕ್ಕೆ ಇವತ್ತು ಪ್ರಕೃತಿ ಪರಿಸರ ನಿಮ್ಗೆ ಸಂರಕ್ಷಣೆ ಮಾಡ್ತದೆ. ಯಾರು ಪ್ರಕೃತಿ ಉಳಿಸ್ತಾರೆ, ಪರಿಸರ ಉಳಿಸ್ತಾರೆ, ಅವರಿಗೆ ಪ್ರಕೃತಿ ಪರಿಸರ ಉಳಿಸ್ತದೆ. ವೃಕ್ಷೋ ರಕ್ಷಿತ ರಕ್ಷಿತ ಅಂತ ಹೇಳ್ತಾರೆ. ಹಿಂದೆಲ್ಲ ಧರ್ಮೋ ರಕ್ಷಿತೇ ರಕ್ಷಿತ ಅಂತ ಹೇಳ್ತಿದ್ರು. ಅದಕ್ಕೆ ನೀವೆಲ್ಲ ವೃಕ್ಷಗಳು ರಕ್ಷಣೆ ಮಾಡಿದ್ದೀರಿ, ಅದಕ್ಕೆ ನಿಮ್ಮೆಲ್ಲರಿಗೆ ವೃಕ್ಷ ಸಂರಕ್ಷಣೆ ಮಾಡ್ತದೆ.
ಒಳ್ಳೆ.
ನಿಮ್ಮಷ್ಟು ಕಾಳಜಿ ಮಾಡೋರು ನಮ್ಮ ಈ ಅಜ್ಜಿ ಸರ್ವಿಸ್ ಅಲ್ಲಿ ನಾವು ನೋಡಿಲ್ಲ, ಸಾಧ್ಯ ಇಲ್ಲ.
ಅಜ್ಜಿ ಬಹಳ ಒಳ್ಳೆ ಸೇವೆ ಮಾಡಿದ್ದಾರೆ, ಬಹಳ ಅಭಿಮಾನ ಇದೆ.
ಆದ್ರೂ ನೀವು ಪ್ರತಿಯೊಂದು ಕ್ಷಣನೂ ಅಜ್ಜಿ ಬಗ್ಗೆ ಇಷ್ಟು ಕಾಳಜಿ ಇಟ್ಟು ಮನೆಗೆ ಬಂದು ಆಸ್ಪತ್ರೆಗೆ ಬಂದು ತಮ್ಮ ಸ್ವಂತ ತಾಯಿ ತರ ಕಾಳಜಿ ಮಾಡ್ತಾ ಇದ್ರ, ಅದು ಬಹಳ ದೊಡ್ಡದು.
ಗುಣಮುಖರಾಗ್ತೀರಿ, ಬೇಗ ಗುಣಮುಖರಾಗಿ ಮತ್ತೆ ಮನೆಗೆ ಬನ್ನಿ, ನಿಮ್ ಮನೆಗೆ ಬಂದು ಹೋಗ್ತೀನಿ. ಆಯ್ತಜ್ಜಿ? ಸನ್ಮಾನ್ಯ ಮುಖ್ಯಮಂತ್ರಿಯವರು ನೀವು ಬೇಗ ಗುಣಮುಖರಾಗ್ರಿ ಅಂತ ಹೇಳಿ ಹಾರೈಸಿದ್ದಾರೆ. ಸಿಎಂ ಸರ್ ಅವರು, ಡಿಸಿಎಂ ಸರ್, ನಮ್ಮ ಸಚಿವ ಸಂಪುಟದ ಎಲ್ಲಾ ಸದಸ್ಯರು, ಅವ್ರದೆಲ್ಲರ ಹಾರೈಕೆ ನಿಮ್ ಜೊತೆಯಲ್ಲಿದೆ ಅಜ್ಜಿ.
ಆಯ್ತು.
ಆಯ್ತು ಅಜ್ಜಿ, ಸೊ ನೋಡ್ತಾ ಇರಿ.
Yes.
ನೀವು?
Nurse sir, Tamil Nadu.
Home care nurse.
Okay, thank you.
Thank you, sir.